ನಿಮಗೆ ಅಕ್ಕ ತಂಗಿ ಯಾರು ಇಲ್ವಮ್ಮ?
ಇದ್ದಾರೆ ಲಕ್ಪತಿಗಳು ಯಾರು
ಎಲ್ಲ ಲಕ್ಪತಿಗಳು. ಲಕ್ಪತಿಗಳಾದ್ಮೇಲೆ ನೋಡಲ್ಲ ಕಷ್ಟದಲ್ಲಿರೋರ್ನ.
ನೋಡೋದಿಲ್ಲ ಯಾರು. ಇವನು ಇವಾಗ 10 ವರ್ಷ 12 ವರ್ಷ ದೊಡ್ಡವನು, ಎಲ್ಲಿದ್ದಾನೆ ಗೊತ್ತಿಲ್ಲ.
ಯಾರು ಎತ್ಕೊಂಡು ಓಡೋಗಿದ್ದು? ಓಹೋ, ನೋಡಿ, ಇವರು ದುಬೈ ಕುವೈಟಲ್ಲಿ ಕೆಲಸ ಮಾಡ್ತಾ ಇದ್ರಂತೆ.
SLC ಓದಿರ್ತೆ ಅವನಿಗೆ ಕಷ್ಟ ಬಿದ್ದು
ತುಂಬಾ ಕಷ್ಟಪಟ್ಟು ದುಡಿದ್ರಂತೆ. ದುಡಿದ್ಮೇಲೆ ಅಲ್ಲಿ ಒಡವೆ ಅದ್ ಸ್ವಲ್ಪ ದುಡ್ಡು ಎಲ್ಲ ಸಂಪಾದನೆ ಮಾಡ್ಕೊಂಡು ಬಂದ್ರಂತೆ.
35,000 ಏಜೆನ್ಸಿ ಕಟ್ಟಿ ಹೋದೆ ನಾನು.
ಸೊ ಬಂದ್ಮೇಲೆ ಇವ್ರಿಗೆ ಇನ್ನೊಬ್ಬ ಮಗ ಏನ್ ಮಾಡ್ತಾನೆ, ಆ ಒಡವೆ ದುಡ್ಡು ಎತ್ಕೊಂಡು ಓಡೋದವ್ರು.
ದೊಡ್ಡವನು ಎತ್ಕೊಂಡು ಓಡೋದು ಎಲ್ಲಿದ್ದಾನೆ?
ಇನ್ನೂ ಪತ್ತೆ ಇಲ್ಲ ಎಲ್ಲೋಗಿದ್ದಾರೆ ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ನಿಜವಾಗ್ಲೂ ಒಬ್ರು ಕಾಲೇಜ್ ವಿದ್ಯಾರ್ಥಿ ಮಾಡಿರೋ ಒಂದು ಅದ್ಭುತವಾದಂತ ಕೆಲಸನ ನಿಮ್ಗೆಲ್ಲ ತೋರ್ಸಕ್ ಇಷ್ಟಪಡ್ತೀನಿ. ಸೀಗೇಳಿ ಗೇಟ್ ಅಲ್ಲಿ ಒಂದು ನೊಂದ ಮಹಿಳೆ ಬರೋಬ್ಬರಿ 3-4 ತಿಂಗಳುಗಳಿಂದ ಬೀದಿಯಲ್ಲಿ ಮಲಗ್ತಿದ್ದಂತ ತಾಯಿಯನ್ನ ರಕ್ಷಣೆ ಮಾಡಿದ್ದಾರೆ. ಸೊ ಅದು ಯಾವ ರೀತಿ ರಕ್ಷಣೆ ಮಾಡಿದ್ರು, ಈ ವಿದ್ಯಾರ್ಥಿಗೆ ಆ ತರದೊಂದು ಕೆಲಸ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ನೋಡಿ. ನಿಜವಾಗ್ಲೂ ನಮ್ಮ ಸಮಾಜಕ್ಕೆ ಈ ರೀತಿಯ ಬದಲಾವಣೆಗಳ ಅವಶ್ಯಕತೆ, ಅಂದ್ರೆ ನಿಜವಾಗ್ಲೂ ನಮ್ಮ ಸಮಾಜಕ್ಕೆ ಈ ರೀತಿ ಬದಲಾವಣೆಯ ಅವಶ್ಯಕತೆ ಇದೆ. ಸೊ ಪ್ರತಿಯೊಬ್ರು ಯುವಕರು ನೋಡ್ಲೇಬೇಕು. ಮತ್ತೆ ಕಾಲೇಜಲ್ಲಿ ಓದಂತವ್ರು, ಶಾಲೆಯಲ್ಲಿ ಓದಂತವ್ರು ಈ ವಿಡಿಯೋನ ನೋಡಿ ನಿಜವಾಗ್ಲೂ ನಿಮ್ಮ ಕೈಲಾದಂತ ಸಹಾಯ ಸಪೋರ್ಟ್ ಅನ್ನ ಈ ಸಮಾಜಕ್ಕೆ ಮಾಡ್ತಾ ಹೋದ್ರೆ ನಿಜವಾಗ್ಲೂ ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ದಯವಿಟ್ಟು ನೋಡೋಣ ಅವ್ರು ಯಾರು ಅಂತ. ಅಪ್ಪ, ಹಾ ಸಾಕ್ ಸಾಕ್. ನಮಸ್ತೆ, ಚೆನ್ನಾಗಿದ್ದೀರಾ? ಏನ್ ಹೆಸರು ನಿಮ್ದು?
ಪ್ರಕೃತಿ.
ಪ್ರಕೃತಿ ಅಂತನಾ? ಎಲ್ಲಿಂದ ಬರ್ತಾ ಇದ್ದೀರಾ?
ವಿದ್ಯಾ ಸಂಸ್ಕಾರ ಕಾಲೇಜ್.
ವಿದ್ಯಾ ಸಂಸ್ಥಾ ಕಾಲೇಜಾ?
ಸಂಸ್ಕಾರ.
ಎಲ್ಲಿ ಬರುತ್ತೆ ಅದು?
ಮಾಚೋಳಿಗೆ.
ಮಾಚೋಳಿ ಗೇಟು. ಸೊ ಇವ್ರ ಹೆಸರು ಬಂದ್ಬಿಟ್ಟು ಪ್ರಕೃತಿ ಅಂತ, ವಿದ್ಯಾಸಂಸ್ಥಾ ಕಾಲೇಜಿಂದ ಬರ್ತಾ ಇದ್ದಾರೆ. ಸೊ ನೋಡಿ, ಒಂದು ಅದ್ಭುತವಾದಂತ ಕೆಲಸವನ್ನ ಮಾಡಿದ್ದಾರೆ ಇವರು. ಸೊ ನಮಸ್ಕಾರ, ತಮ್ಮ ಹೆಸರು?
ನವೀನ್ ಅಂತ.
ನವೀನ್ ಅಂತನಾ? ನೀವೆಲ್ಲಿರೋದು?
ನಾವು ಮಾಚೋಳಿಗೆ.
ಮಾಚೋಳಿ ಗೇಟು. ಸೊ ಯಾರನ್ನ ಕರ್ಕೊಂಡ್ ಬಂದಿದ್ದೀರಾ? ಏನ್ ಹೆಸರು ಅವ್ರದ್ದು?
ಅಜ್ಜಿ ಅನ್ಸೂಯಮ್ಮ.
ಅನ್ಸೂಯಮ್ಮ ನಮಸ್ತೆ. ಯಾವ ಊರು ನಿಮ್ದು?
ಇಲ್ಲೇ ವಿಲ್ಸನ್ ಸಿಟಿ ಒಳಗೆ
ಹಾ, ಸೀಗೇಳಿ ಗೇಟ್ ಹತ್ರ ಏನಕ್ಕೆ ಮಲಗ್ತಾ ಇದ್ರಿ?
ಮಾಚೋಳಿಗೆ.
ಮಾಚೋಳಿ, ಸಾರಿ, ಮಾಚೋಳಿ ಗೇಟ್ ಹತ್ರ.
ಮಾತಾಡಿ ಅಲ್ಲಿ ಆಶ್ರಮ ಒಳಗಿದ್ದೆ ನಾನು.
ಯಾವ ಆಶ್ರಮ?
ಮೇಘಲ ಆಶ್ರಮ ಅಂತ
ಮತ್ ತುಂಬಾ ದಿವಸದಿಂದ ಅಲ್ಲಿ ಬಸ್ ಸ್ಟಾಪ್ ಅಲ್ಲೇ ಇದ್ದೀರಾ ಅಂತೆ.
ಬಸ್ ಸ್ಟಾಪಲ್ಲಿ ಇದ್ದೀನಿ.
ಎಷ್ಟ್ ದಿವಸದಿಂದ ಇದ್ದೀರಾ?
3 ವರ್ಷ ಆಯಿತು ಅವ್ರು ಇದಕ್ಕೆ ಬಂದು, ಆಮೇಲೆ ಅವರು ಆಶ್ರಮ ನಡ್ಸೋದು ಬಿಟ್ಬಿಟ್ರು.
ಹಾ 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 ಹಾ
ಆಮೇಲೆ ಅನ್ನಬಾಡಿ ಸ್ಕೂಲ್ ನಡೆಸ್ತಾ ಇದ್ರು, ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಹಾ. ಅಲ್ಲ, ಈಗ ಸರಿ, ಆಶ್ರಮದಲ್ಲಿ ಇದ್ರಿ, ಅಲ್ಲಿಂದ ಆಚೆ ಬಂದ್ರಿ. ಸೀಗಳ್ಳಿ ಗೇಟ್ ಹತ್ರ ಎಷ್ಟು ದಿನದಿಂದ ಇದ್ದೀರಾ?
ನಾನು ಇವಾಗ 1 ವರ್ಷದಿಂದ ಇದ್ದೀನಿ ರೀ.
ಅಲ್ಲೇ ಬಸ್ ಸ್ಟಾಪ್ ಅಲ್ಲೇ ಮಲಗ್ತಿದ್ದೀರಾ?
ಹೋಟ್ಲ್ ಹತ್ರ ಇಲ್ಲಿ ಅಲ್ಲಿ ಬಂತಾ ಇದ್ದೆ.
ಒಂದ್ ವರ್ಷದಿಂದ ಫುಟ್ಪಾತು ರೋಡಲ್ಲಿ ಮಲಗ್ತಾ ಇದ್ದೀರಾ?
ಹೌದು ರೀ.
ಹೌದಾ? ಓ ಹಾ ಹಾ ಹಾ
ಒಬ್ರ ಮನೇಲಿ ಇದ್ದೆ, ಗುಲ್ಬರ್ಗ ಅವರು. ಒಂದು 6-7 ತಿಂಗಳಿದ್ದೆ. ಗುಲ್ಬರ್ಗ ಒಳಗಿದ್ರು ಅವ್ರ ಯಜಮಾನ್ರು.
ಹಾ.
ಆಮೇಲೆ ಬೇಡ ಕಳ್ಸ್ಬಿಡು, ವಯಸ್ಸಾಯಿತು, ಏನನ್ನ ಆದರೆ ನಮ್ಮ ಮೇಲೆ ಹೆಚ್ಚು ಕಡಿಮೆ ಆದರೆ ಅಂತ ಕಳ್ಸ್ಬಿಟ್ರು.
ಓಹೋ, ಹಂಗೆ.
6-7 ತಿಂಗ್ಳಿಗೆ ನೋಡಿದ್ರು ತುಂಬ ಪುಣ್ಯಾತ್ಮ ತುಂಬ
6-7 ತಿಂಗಳಿಂದ ನೋಡಿ ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ರ ತಲೆಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಕಳ್ಸ್ಬಿಟ್ರು.
ಇಲ್ಲ ಇಲ್ಲ, ಮೊನ್ನೆ ನಿನ್ನೆನೇ ಹೋಗಿದ್ದೆ, ಏನೂ ಹೇಳಿಲ್ಲ.
ಹಾ ಹಾ, ಇರ್ಲಿ ಇರ್ಲಿ.
ಹೋಗಿ ಆಶ್ರಮ ನಾನು ಬರ್ತೀನಿ, ನಮ್ಗೆ ನೋಡ್ತೀನಿ ಅಂದರು.
ಹೌದಾ? ತಗೊಳ್ಳಿ, ಬ್ಯಾಗ್ ತಗೊಳ್ಳಿ, ಬನ್ನಿ. ಕೆಳಗೆ ಇಳಿಯಕ್ಕಾಗುತ್ತಾ ನಿಮ್ಗೆ?
ಆಗುತ್ತೆ ಆಗುತ್ತೆ.
ಗ್ರೇಟ್ ವರ್ಕ್ ಮಾಡಿದ್ದಾರೆ. ನಿಮ್ಮ ಹೆಸರೇನಾದ್ರಿ? ಸಾರಿ, ಪ್ರಕೃತಿ ಅಂತೆ.
ಪ್ರಕೃತಿ.
ಸೊ ಪ್ರಕೃತಿ ಮೆಚ್ಚುವಂತ ಕೆಲಸನೇ ಮಾಡಿದ್ದಾರೆ ಇವಾಗ. ಅಲ್ಲ,
ಕುಡಿ.
ಬನ್ನಿ. ಕಾಲೆಲ್ಲ ಊದಿದ್ಯಾ? ತೋರಿಸಿ, ತೋರಿಸಿ ಒಂಚೂರು ಕಾಲು.
ಆಪ್ರೇಷನ್ ಆಗೈತೆ ಮಗನೇ. ಹಾಂ, ಇವಾಗ 4 ತಿಂಗಳಾಯ್ತು.
ಅಮ್ಮ, ಹಾ
4 ತಿಂಗಳಾಯಿತು. ಇದು ಮಾತಾಡಿ ಗೇಟ್ ಹತ್ರ ರೋಡ್ ದಾಟುವಾಗ ಆಕ್ಸಿಡೆಂಟ್ ಮಾಡಾಗೋಯ್ತು.
ಹಾ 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 ಬನ್ನಿ. ನಿಮ್ಮ ಪ್ರೀತಿಯ Janasnehi Yogesh. ಇವ್ರ ಹೆಸರು ಬಂದ್ಬಿಟ್ಟು ಪ್ರಕೃತಿ ಮೇಡಮ್ ಅಂತ, ಇವ್ರ ಹೆಸರು ಬಂದ್ಬಿಟ್ಟು ಅನ್ಸೂಯ ಅಂತ. ಬರೋಬ್ಬರಿ ಒಂದು ವರ್ಷಗಳಿಂದ ಅಥವಾ 6-7 ತಿಂಗಳುಗಳಿಂದ ಸೀಗೇಳಿ ಗೇಟ್ ಹತ್ರ, ಅಲ್ಲಿ ಇಲ್ಲಿ ಅಂಗಡಿಗಳಲ್ಲಿ, ಫುಟ್ಪಾತ್ ಹತ್ರ ಮಲಗ್ತಾ ಇದ್ರಂತೆ. ಸೊ ಅವರು ಕಾಲೇಜ್ಗೆ ಹೋಗೋ ಟೈಮಲ್ಲಿ ನೋಡಿ ಏನಾದ್ರೂ ಒಂದು ಸಹಾಯ ಮಾಡ್ಬೇಕು ಅಂತ ಹೇಳಿ ಇವರನ್ನ ಮಾತಾಡಿಸಿ ಅವರ ವಿಳಾಸ ಎಲ್ಲ ಕೇಳಿದ್ದಾರೆ. ಬಟ್ ಯಾವ್ದ್ರ ಬಗ್ಗೆನೂ ಮಾಹಿತಿ ಸಿಕ್ಕಿರೋದಿಲ್ಲ. ಇಮಿಡಿಯೇಟ್ ಆಗಿ ಅವರು ನಿಜವಾಗ್ಲೂ ಬಹಳ ಪುಣ್ಯದ ಕೆಲಸ ಮಾಡಿದಾರೆ ಅಂತ ಹೇಳ್ಬೋದು. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಮತ್ತೆ ಲೆಟರ್ ಮಾಡಿಸ್ಕೊಂಡು ಒಂದು ಆಟೋ ಬಾಡಿಗೆ ಮಾಡ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಇದು ತುಂಬಾನೇ ಒಂದು ಎಲ್ಲರೂ ಮೆಚ್ಚುವಂತ ಕೆಲಸ ಮಾಡಿರುವಂತದ್ದು. ಜೊತೆಗೆ ಎಲ್ಲ ಯುವಕರು ಈ ತರದೊಂದು ಬದಲಾವಣೆ ತರಬೇಕು, ಬದಲಾವಣೆ ಆಗ್ಬೇಕು. ಎಷ್ಟೋ ಜನ ಬೀದಿಗಳಲ್ಲಿ ಮಲಗಿರೋಂಥವ್ರನ್ನ ನೋಡಿ ಕೂಡ ನೋಡ್ದಂಗ್ ಹೋಗ್ತೀರಾ. ನೀವು ವಿದ್ಯೆ ಎಷ್ಟು ಕಲಿತಿದ್ದೀರಾ ಅನ್ನೋದಕ್ಕಿಂತ ಮುಖ್ಯವಾಗಿ ಸಂಸ್ಕಾರ ಎಷ್ಟು ಕಲ್ತಿದ್ದೀರಾ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಈ ಒಂದು ವಿಷಯದಲ್ಲಿ ನಾನು ಇವ್ರು ಒಳ್ಳೆ ಸಂಸ್ಕಾರವನ್ನ ಕಲ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಹೇಗ್ ಗೊತ್ತು?
ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಚೆನ್ನಾಗಿ ನೋಡ್ಕೋತಾರೆ ಅಂತ ಗೊತ್ತಾಯಿತು.
ಓಕೆ,
ಪೊಲೀಸ್ ಅವ್ರಿಗೆ ಹೇಳಿದ್ಕೆ ಅಷ್ಟು ದೂರದ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ, ಸ್ಕ್ಯಾಮ್ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಬ್ಯಾಡಾಗಿ ಕ್ವಶನ್ ಮಾಡಿದ್ರು.
ಹಾ
ತುಂಬ ಬೇಜಾರಾಯಿತು.
ಹಾ ಹಾ ಹಾ
ಇಲ್ಲ ಏನೇ ಆದರೂ ಇಲ್ಲೇ ಸೇರಿಸ್ಬೇಕು ಅಂದ್ಬಿಟ್ಟು ಇಲ್ಲೇ ಕರ್ಕೊಂಬಂದ್ರು.
ಹಾ ಬಟ್ ನೀವು ಈಗ ಒಂದು ಸೇವೆ ಮಾಡಿದ್ರಲ್ಲ, ಇದು ಕಷ್ಟ ಅನ್ನಿಸ್ತಾ ಈಸಿ ಅನ್ನಿಸ್ತಾ?
ಕಷ್ಟ ಅನಿಸಿಲ್ಲ, ನೆಮ್ಮದಿ ಅನಿಸ್ತು ಮನಸ್ಸಿಗೆ.
ಓಕೆ, ನೆಮ್ಮದಿ ಅನ್ನಿಸ್ತು. ಸೊ ನಾವು ಇಷ್ಟು ಜನ 100, 120 ಜನ, 150 ಜನ ನೋಡ್ತಾ ಇದೀವಿ. ಈ ಒಬ್ಬರನ್ನ ಕರ್ಕೊಂಬರೋದಕ್ಕೆ ಎಷ್ಟು ಕಷ್ಟ ಆಯ್ತು? ಜೊತೆಗೆ ಇಲ್ಲಿ 130 ಜನರದ್ದು ಬಿಹೇವಿಯರ್ ಹೇಗಿರುತ್ತೆ ನಿಮ್ಗೆ ಅನ್ಸಿದಂಗೆ?
ತುಂಬ ಕಷ್ಟ ಇರುತ್ತೆ, ಅದರಲ್ಲೇ ನಮ್ಗೆ ಪುಣ್ಯನೂ ಬರುತ್ತೆ.
ಹಾ ಹಾ
ಪುಣ್ಯ ಬರುತ್ತೆ ಅಂತ ಮಾಡಬಾರ್ದು, ಮನ್ಸಿಗೆ ನೆಮ್ಮದಿ ಅನಿಸ್ಬೇಕು. ನಮ್ಮಿಂದ ಒಬ್ರು ಬದುಕ್ತವ್ರೆ ಅಂತ ಖುಷಿ ಪಡ್ಬೇಕು ಜೀವನ ಪೂರ್ತಿ.
ಓಕೆ, ಇವ್ರನ್ನ ಎಷ್ಟು ದಿವಸದಿಂದ ತಾವು ನೋಡ್ತಿದ್ರಿ?
3 ಡೇಸಿಂದ ನೋಡಿದೆ.
ಓಕೆ,
ಹೊಯ್ಸಳ ಪೊಲೀಸರಿಗೆ ಫೋನ್ ಮಾಡಿದೆ, ಅವ್ರು ಬಂದರು.
ಹಾ
ಅವತ್ತು ಹೋಗಲ್ಲ ಅಂದ್ರೆ ಅಜ್ಜಿ, ನೀನೇ ಕರ್ಕೊಂಡೋಗ್ಬೇಕಂತ ಹಠ ಮಾಡಿದ್ರು.
ಹಾ ಹಾ ಹಾ
ಅದಕ್ಕೆ ಇವತ್ತು ಆಟೋ ಮಾಡ್ಕೊಂಡು ಕರ್ಕೊಂಬಂದ್ರು.
ಹೌದಾ? ಅಜಯ್ ಯಾಕೆ ಬರಲ್ಲ ಅಂದ್ರಂತೆ 3-4 ದಿವಸದ ಹಿಂದೆ?
ಭಯ ಆಯ್ತು, ಹೆಂಗೋ ಏನು ಅಂತ.
ಭಯ ಆಯ್ತು, ಯಾಕೋ ಹೆಂಗೋ ಏನು ಅಂತ. ರಸ್ತೆಲಿ ಮಲ್ಗಿದ್ರೆ ಭಯ ಆಗಲ್ವಾ?
ಮನ್ತಾ ಇಲ್ಲ, ನಿದ್ದೆ ಮಾಡ್ತಾ ಕೂತ್ಕೊಳ್ತಾ ಇದ್ದೆ ಅಷ್ಟೇ.
ನಿದ್ದೆ ಮಾಡ್ತೀರಾ? ರಾತ್ರಿ ಎಲ್ಲ ನಿದ್ದೆ ಮಾಡಲ್ವಾ?
ಹಂಗೆ ಕೂತ್ಕೊಂಡೆ ನಿದ್ದೆ ಮಾಡೋಣ. ಅದು ಹಾಸ್ಪಿಟ್ಲ್ ಐತೆ ಗೌರ್ಮೆಂಟ್.
ಹೌದಾ? ವಯಸ್ಸೆಷ್ಟು ನಿಮ್ಗೆ?
ನನಗೆ 65 ಮೇಲೆ 70.
70 ವರ್ಷ. ಮಕ್ಳಿದಾರಾ?
ಮಕ್ಕಳು ಇಬ್ಬರು ಗಂಡು ಮಕ್ಕಳು.
ಹಾ
ಅವರಪ್ಪ ಸತ್ತಿದ್ದು 1.5 ತಿಂಗಳಿಗೆ ಬುಧವಾರ ಅಪ್ಪ ಸತ್ತ, ಗುರುವಾರ ಇವನು ದೊಂಬ್ಳೂರಲ್ಲಿ ಒಳಗಿದ್ದೆ ಮನೆ ದೊಂಬ್ಳೂರೊಳಗೆ ಯಾರೋ ನೀರಲ್ಲಿ ತಳ್ಳಿಬಿಟ್ರು.
ಹಾ ಹಾ. ಓ, ನೀರೊಳಗೆ ತಳ್ಳಿಬಿಟ್ರಾ?
9 ವರ್ಷ.
ಹಾ
ಇವಾಗ 30 ವರ್ಷ ಅವ್ನಿಗೆ ಸಾಕ್ತೆ. YMC ಒಳಗೆ ಶಿವಾಜಿನಗರೊಳಗೆ ಬಿಟ್ಟು SLC ಓದಿಸ್ದೆ.
ಹಾ ಹಾ
ಆಮೇಲೆ ಡ್ರೈವಿಂಗ್ ದುಡ್ಡು ಕಟ್ಟಿದೆ 2000 ಡ್ರೈವಿಂಗ್ ಕಲ್ತ್ಕೊಂತ ಎಲ್ಲ ಮಾಡಿದೆ.
ಹಾ ಹ್ಮ್
ಆಮೇಲೆ ನನ್ಗೆ ವಯಸ್ಸಿತ್ತು ಆವಾಗ.
ಹ್ಮ್
ಕುವೈಟ್ಗೆ ಹೋದೆ ನಾನು ಅಡುಗೆ ಮಾಡೋ ಕೆಲಸಕ್ಕೆ, ದುಬೈಗೆ.
ಕುವೈಟ್, ದುಬೈಲಿ ಕೆಲಸ ಮಾಡ್ತಾ ಇದ್ರಿ.
ಕುವೈಟ್ಗೆ ಇರಾಕ್ ಇರಾನ್ ಜಗಳ ಆದ್ಮೇಲೆ ಬಂದಿದ್ದು ನಾನು.
ಓಹೋ ಹೋ.
ಜಗಳ ಆಗೋ ಟೈಮಲ್ಲಿ ಇರಾಕ್ ಇರಾನ್ ಜಗಳ
ಎಲ್ಲಿ ಜಗಳ ಆದಾಗ? ಇರಾಕಲ್ಲಿ ಜಗಳ ಆದಾಗ ಮತ್ತೆ ವಾಪಸ್ ಬಂದ್ರಿ ಬೆಂಗಳೂರಿಗೆ. ಓ,
ವಾಪಸ್ ಬಂದೆ. ಅಲ್ಲಿ 3 ವರ್ಷ ಇದ್ದೆ.
3 ವರ್ಷ ಕುವೈಟಲ್ಲಿ ಇದ್ರಾ?
10,000 ಒಡವೆ ತಗೊಂಡು ಬಂದೆ.
ಹ್ಮ್.
ಅದು ಎತ್ಕೊಂಡು ಓಡೋದು ನೀವು ಇವಾಗ 10 ವರ್ಷ 12 ವರ್ಷ ದೊಡ್ಡವನು ಎಲ್ಲಿದ್ದಾನೆ ಗೊತ್ತಿಲ್ಲ.
ಯಾರು ಎತ್ಕೊಂಡು ಓಡೋಗಿದ್ದು? ಓಹೋ, ನೋಡಿ, ಇವರು ದುಬೈ ಕುವೈಟಲ್ಲಿ ಕೆಲಸ ಮಾಡ್ತಾ ಇದ್ರಂತೆ.
SLC ಓದಿಸ್ದೆ ಅವನಿಗೆ ಕಷ್ಟ ಬಿದ್ದು
ತುಂಬಾ ಕಷ್ಟಪಟ್ಟು ದುಡಿದ್ರಂತೆ. ದುಡಿದ್ಮೇಲೆ ಅಲ್ಲಿ ಒಡವೆ ಅದ್ ಸ್ವಲ್ಪ ದುಡ್ಡು ಎಲ್ಲ ಸಂಪಾದನೆ ಮಾಡ್ಕೊಂಡು ಬಂದ್ರಂತೆ.
35,000 ಏಜೆನ್ಸಿ ಕಟ್ಟಿ ಹೋದೆ ನಾನು.
ಸೊ ಬಂದ್ಮೇಲೆ ಇವ್ರಿಗೆ ಇನ್ನೊಬ್ಬ ಮಗ ಏನ್ ಮಾಡ್ತಾನೆ, ಆ ಒಡವೆ ದುಡ್ಡು ಎತ್ಕೊಂಡು ಓಡೋದವ್ರು.
ದೊಡ್ಡವನು ಎತ್ಕೊಂಡು ಓಡೋದು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ.
ಇನ್ನೂ ಪತ್ತೆ ಇಲ್ಲ ಎಲ್ಲೋಗಿದ್ದಾರೆ ಅಂತ. ನಿಮ್ಗೆ
ಯಾರನ್ನ ನಮ್ಮ ಅಮ್ಮನ ಮನೆ ಕಡೆ ಸಿಟಿ ಕಡೆ ಯಾರನ್ನ ಹೇಳ್ತಾರೆ ಹುಡುಗರು, ಅವನ ಫ್ರೆಂಡ್ಗಳು ಊಟಿ ಒಳಗವನೇ ಅಂತ ಹೇಳ್ತಾರೆ.
ಹಾ ಅಲ್ಲ, ನಿಮ್ಗೆ ಅಕ್ಕ ತಂಗಿ ಯಾರು ಇಲ್ವಾ ಅಮ್ಮ?
ಇದ್ದಾರೆ ಲಕ್ಪತಿಗಳು ಯಾರು
ಎಲ್ಲ ಲಕ್ಪತಿಗಳು. ಲಕ್ಪತಿಗಳಾದ್ಮೇಲೆ ನೋಡಲ್ಲ ಕಷ್ಟದಲ್ಲಿರೋರ್ನ
ನೋಡೋದಿಲ್ಲ ಯಾರು. ನಾನು ನೋಡ್ತೀನಿ ತಂಗಿ ಅಕ್ಕ, ನನ್ನ ಗಂಡ ಸುಮ್ಮನೆ ಇರ್ತಾನ, ನನ್ನ ಮಕ್ಕಳು ಸುಮ್ಮನೆ ಇರ್ತಾಳ, ನನ್ನ ಸೊಸೆ ಸುಮ್ಮನೆ ಇರ್ತಾಳ ಅಂದರು.
ಅಲ್ವಾ? ಹಾ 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 ಹಾ.
ಅದಕ್ಕೆ ಮನ್ಸು ಬೇಜಾರಾಗಿ ಇಲ್ಲಿ ಬಿದ್ಬಿಟ್ಟೆ ಬಂದು.
ಇದರ ಏನಾದ್ರು ಬಂದ್ ಕರ್ಕೊಂಡೋಗೋ ತರ ಸಿಚುವೇಶನ್ ಇದೆಯಾ?
ಯಾರಿಗೆ ಇಲ್ಲ, ಯಾರು ಬರಲ್ಲ, ಸತ್ರು ಬರಲ್ಲ.
ನಿಮ್ಮ ಅಕ್ಕ ತಂಗಿರು ಯಾರಾದ್ರು ಬರಲ್ಲ. ಇವಾಗ ನಮ್ಮ ಆಶ್ರಮಕ್ಕೆ ಪಾಪ ಅವರು ಕಷ್ಟಪಟ್ಟು ಕರ್ಕೊಂಬಂದವ್ರೆ.
ಹ್ಞೂ
ಇಲ್ಲಿ ಇರ್ತೀರಾ ನೀವು?
ಇರ್ತೀನಿ ಇರ್ತೀನಿ ಮಗನೇ,
ಇರ್ತೀರಲ್ವಾ? ನಿಮ್ಗೇನು ವ್ಯವಸ್ಥೆ ಬೇಕೋ ಮಾಡೋಣ, ಊಟ ತಿಂಡಿ ಬಟ್ಟೆ ಇಷ್ಟು ಮಾತ್ರ ನಾನು ಮಾಡಬಲ್ಲೆ.
ಇರ್ತೀನಿ ಇರ್ತೀನಿ ಮಗನೇ,
ಹಾ, ನೆಮ್ಮದಿನ ನೀವೇ ತಗೋಬೇಕು, ನಮ್ಮ ಕೈಲಿ ಸಿಗಲ್ಲ ಅಲ್ವಾ?
ಸರಿ
ಈಗ ನಾನು ಇಲ್ಲೇನು ಒಂದು ಬಟ್ಟೆ ಕೊಡಿಸ್ಬೋದು, ಊಟ ಕೊಡಿಸ್ಬೋದು, ಮನೆ ಕೊಣಕ್ಕೆ ಒಂದು ಜಾಗ ಕೊಡ್ಬೋದು, ಬಿಸಿನೀರು ಸ್ನಾನ, ಅಲ್ಲಿ ನೋಡಿ ಬಿಸಿನೀರು ಬರ್ತದೆ, ಸ್ನಾನ ಮಾಡ್ಕೋಬೋದು, ಇಷ್ಟು ನಾನು ಮಾಡ್ಬೋದು. ಮತ್ತೆ ಬೀದಿಯಲ್ಲಿ ಮಲ್ಗೋದಕ್ಕಿಂತ ಏನು ಕಷ್ಟವಾಗಿರಲ್ಲ ಇಲ್ಲಿ.
ಇರ್ತೀನಿ ಮಗನೇ, ಇರ್ತೀನಿ.
ಇರ್ತೀರಲ್ವಾ? ನಿಮ್ಮ ಮಗಾರೆ ಮಕ್ಳು ಗಿಕ್ಳು ಯಾರು ಇಲ್ಲ.
ಇಲ್ಲ, ಒಬ್ಬ ನೋಡೋದ ಒಬ್ಬನ ಸತ್ತ,
ಈಗ ನಿಮ್ಮ ರಿಲೇಷನ್ ಮನೆಗಳಿಗೆ ಏನಾರು ಹೋಗ್ತೀರಾ?
ಯಾರ ಮನೆಗೆ ಹೋಗೋದಿಲ್ಲ.
ಯಾರ ಮನೆಗೆ ಹೋಗೋದಿಲ್ಲ. ಈಗ ಇವರು ನಿಮ್ಮ ಮಗಳು, ಇವ್ ಮೊಮ್ಮಗಳು ಅನ್ಕೊಳ್ಳಿ, ಕರ್ಕೊಂಡ್ ಬಂದಿದ್ದಾರೆ.
ಮೊಮ್ಮಗಳೇ ಹೇಳ್ತಾ ಇದ್ದೀನಿ ನಾನು.
ಈಗ ಕರ್ಕೊಂಡ್ ಬಂದಿದ್ರೆ ಅವ್ರಿಗೆ ಏನ್ ಹೇಳ್ತಾರೆ? ಅವ್ರು ಕರ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಹಾಂ, ನನ್ನ ಜೀವ ಕಾಪಾಡಿದ್ದಾರೆ ಅವರು.
ಅವ್ರಿಗೇನ್ ಹೇಳ್ತೀರಾ?
ಅವ್ರು ಏನು ಹೇಳೋದು, ಹೆಲ್ಪ್ ಹೇಳಬೇಕು ನಾನು.
ಆಶೀರ್ವಾದ ಮಾಡ್ಬಿಡಿ ಒಂದು ಒಳ್ಳೇದಾಗ್ಲಿ ಅಂತ.
ನಾನು ಹೇಳ್ತೀನಿಲ್ಲ, 100 ಆಯುಸ್ ಚೆನ್ನಾಗಿರ್ತೀಯ ಮಗಳೇ ನೀನು, ನನ್ಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದೀಯ ಅಂತ.
ಹೌದಾ?
ನನಗೆ 70 ವರ್ಷ, ನೀನು 100 ಆಯುಸ್ ಚೆನ್ನಾಗಿ ಬಾಳ್ತೀಯ ಅಂತ ಹೇಳ್ತಾನೇ ಇದ್ದೀನಿ ಆ ಹುಡುಗಿಗೆ ನಾನು.
ಹ್ಮ್.
ತುಂಬ ಒಳ್ಳೆಯ ಹುಡುಗಿ.
ಹಾಂ ಹಾಂ ಹಾಂ. ಅಲ್ಲ, ಇವತ್ತಿನ ಕಾಲದಲ್ಲಿ
ಪಾಪ. ನಾನು ಹೊರಗಡೆ ಮನ್ಗಿದ್ದೀನಿ, ಮಳೆ ಬಂದಿದೆ ಅಂತ ರಾತ್ರಿ ನಿದ್ದೆ ಮಾಡಿದೆ, ಹತ್ತಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಒಳ್ಳೆ ಹುಡುಗಿರಿ, ನನಗೆ ಪ್ರಪಂಚದಲ್ಲಿ ಸಿಕ್ಕಲ್ಲ ಅಂತ ಮಗಳು.
ಹ್ಮ್
ತುಂಬ ಪುಣ್ಯ ಮಾಡಿದ್ದೆ ನಾನು. ಅವಳು ಚಿಕ್ಕಪ್ಪ.
ಅವ್ರ ತಂದೆ ಸ್ವಲ್ಪ ಸಿಸ್ಟಮ್ ಜಾಸ್ತಿ, ಊಟ ಗೀಟ ಏನು ಬೇಕಾದ್ರೂ ಕೊಡು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಕೆಲಸ ಎಲ್ಲ ನೀನು ಮಾಡಬೇಡ, ಅದಕ್ಕೆ ಆಮೇಲೆ ನೀನು ಹೋಗ್ಬೇಕಾಗುತ್ತೆ, ನಿನ್ನ ಕೇಳ್ತಾರೆ ಅಂತ ಅವ್ರ ತಂದೆ ಸ್ವಲ್ಪ ಕಂಡೀಷನ್ ಮಾಡ್ತಾರೆ.
ಹ್ಮ್ ಇಲ್ಲ ಇಲ್ಲ, ಏನೂ ಆಗಲ್ಲ. ಇದು ನಿಜವಾಗ್ಲೂ ಬಹಳ ಗ್ರೇಟ್ ಕೆಲಸ ಸರ್. ನನಗೆ ತುಂಬಾ ಖುಷಿ ಆಯ್ತು. ನಾವೀ ಒಂದು ಆಶ್ರಮ ಶುರು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಿನ್ನೆನೂ ಒಂದು ವಿಡಿಯೋ ನೋಡಿರ್ತೀರಾ, ಒಂದು ಸಣ್ಣ ಹುಡುಗ, 18 ವರ್ಷದ ಹುಡುಗ ಆ ಥರ ಕೇಸ್ನ ಹ್ಯಾಂಡಲ್ ಮಾಡೋದೇ ತುಂಬಾ ಕಷ್ಟ ಅಂತ ಒಂದು ಕೇಸ್ನ ಕರ್ಕೊಂಡು ಬಂದಿದ್ರು. ಅದ್ರ ಜೊತೆಗೆ ಈ ಥರದ್ದೆಲ್ಲ ಸೇವೆ ಎಲ್ಲರೂ ಮಾಡಿದಾಗ ಆಶ್ರಮಗಳಲ್ಲಿ ಎಲ್ಲ ಕರೆದ ಕಡೆ ಎಲ್ಲ ನಾವು ಹೋಗೋಕ್ಕಾಗಲ್ಲ. ಸೊ ಈ ಥರದ್ದು ತುಂಬಾ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ thank you ನಿಮಗೆ, ದೇವ್ರು ಒಳ್ಳೇದು ಮಾಡಲಿ, ಒಂದು ಒಳ್ಳೆ ಕೆಲಸ ಮಾಡಿದ್ದೀರಾ. ಸೊ ಇರೋಷ್ಟು ದಿನ ಚೆನ್ನಾಗಿರ್ತಾರೆ ಇಲ್ಲಿ. ಹಾಂ, thank you. ಕಳ್ಸ್ಕೊಳ್ಳೋಣ ಅವ್ರನ್ನ ಮನೆಗೆ.
ಹೋಗಿ ಅವ್ರ ಮನೇಲಿ ತುಂಬ ಕಂಡೀಷನ್ ಅವ್ರ ತಂದೆ.
ಹಾಂ, ಹೌದಾ?
ಕಾಲೇಜ್ಗೂ ಭಯ ಬೀಳಲ್ಲ, ಪರ್ಮಿಷನ್ ಕೊಡ್ತಾರೆ ಕಾಲೇಜ್ ಒಳಗೆ.
ಹ್ಮ್, ಅದಕ್ಕೆ ಕಳ್ಸೋಣ, ಲೇಟ್ ಆಯ್ತು.
ಅವ್ರ ತಂದೆಗೆ ತುಂಬ ಭಯ ಬೀಳ್ತಾರೆ.
ಮಾತಾಡ್ಸಿ ಅವ್ರನ್ನ.
ಅಳ್ಬೇಡಿ ಅಳ್ಬೇಡಿ.
ಇಲ್ಲಮ್ಮ ನೋಡ್ಕೊಂಡು ನನ್ನ
ಹ್ಞೂ ಆಯ್ತು, ಅಳ್ಬಾರ್ದು.
ಒಂದು ತೂಟ ಕೊಟ್ರೆ ಪ್ರತಿಯೊಬ್ರು ನೆನ್ಸ್ಕೊಂತಾರೆ, ಅದಕ್ಕೆ ಉದಾಹರಣೆ ಇದೊಂದು ವಿಷಯ.
ಏನು ಬೇಕಾದ್ರೂ ಮಾಡೋಣ ಅವನು.
ಏನೋ ಮೊಮ್ಮಗಳಿಗೆ ಗಿಫ್ಟ್ ಕೊಡ್ತಾ ಇದೀಯಾ?
ಇಲ್ಲ,
ಏನೇನೋ ಮಡಗಿದ್ಯಮ್ಮ ನೀನು? ಕಿಲಾಡಿ ಅಜ್ಜಿ, ಕಿಲಾಡಿ ಅಜ್ಜಿ ನೀನು.
ಚುರುಮುರಿ ಅವ್ರ ಹೆಸರು ಫೋನ್ ನಂಬರ್ ಎಲ್ಲ ಬರ್ಸ್ಕೊಟ್ಟವ್ರೆ.
ಹೌದಾ?
ಚುರುಮುರಿ ಅಂತಾನೆ ಬರ್ದಿದ್ದಾನೆ ಎಲ್ಲ ನೋಡಿ.
ಹ್ಮ್ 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 ಕೊಡಿ ನೋಡ್ತೀನಿ. ಇವೆಲ್ಲ ಮಾಡ್ತೀಯ ನೀನು ಅಜ್ಜಿ? ಕಿಲಾಡಿ ಅಜ್ಜಿ ನೀನು ಹಂಗಾರೆ. ಹಾ, ಪ್ರಕೃತಿ ನೀವ ಇದು?
ಅದು ನಂದು.
ಇನ್ನೊಬ್ರು ಯಾರು ಇದು ಹೆಸರು ಗೊತ್ತಾಗ್ತಿಲ್ಲ. ಸುಮಿತ್ರನಾ? ಸುಮಿತ್ರ ಯಾರು?
ನಿಮ್ದೆಲ್ಲ ಯಾವ ಕಾಲೇಜ್ ಹುಡುಗಿಲ್ಲ?
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ರೀತಿ ವ್ಯಕ್ತಿಗಳೆಲ್ಲೇ ಕಾಣಿಸಿದ್ರು ಕೂಡ ನಿಮ್ಮ ಕೈಲಾದಂಥ ಸಪೋರ್ಟು, ಸಹಾಯ, ದುಡ್ಡು ಕೊಡೋದಕ್ಕಿಂತ ಮುಖ್ಯವಾಗಿ ಈ ರೀತಿ ಒಂದು ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿಸಿ ಕರ್ಕೊಂಡು ಬಂದ್ಬಿಡಿ. ಖಂಡಿತವಾಗ್ಲೂ ಇರೋವರೆಗೂ ಊಟ, ತಿಂಡಿ, ಬಟ್ಟೆ ನೋಡ್ಕೊಳ್ಳೋಣ. ಹಾಗೆ ಪ್ರಕೃತಿ ಮೇಡಮ್ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಅವ್ರಿಗೆ, ಭಗವಂತ ಒಳ್ಳೇದು ಮಾಡ್ಲಿ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಈ ರೀತಿ ಕೆಲಸಗಳು ಪ್ರತಿಯೊಬ್ಬರಿಗೆ ಸ್ಫೂರ್ತಿಯಾಗ್ಲಿ. ಮತ್ತೆ ಇನ್ನೂ ಕೆಲವು ಯುವಕರು ಇದನ್ನ ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ ಮುಂದೆ ಬರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.